ಕೊಡು ಕೊಡು ಎನಗೆ ಎರಡನ್ನುಗಳ. ಕೊಡು ಕೊಡು ಎನಗೆ ಎರಡನ್ನುಗಳ, ತಡ ಮಾಡದೆ ಓ ಬಾಲಕ ಬೇಗನೆ. ತಡ ಮಾಡದೆ ಓ ಬಾಲಕ ಬೇಗನೆ, ಕೊಡು ಕೊಡು ಎನಗೆ ಎರಡನ್ನುಗಳ. ಈ ನೇರಳೆಯ ಮರದಣ್ಣುಗಳನ್ನು, ಈ ನೇರಳೆಯ ಮರದಣ್ಣುಗಳನ್ನು ಆನಂದ ದೇವರ ಆನಂದ ದೇವರ ಕೊಡು ಕೊಡು ಎನಗೆ ಎರಡನ್ನುಗಳ, ಎರಡನ್ನುಗಳ, ಎರಡನ್ನುಗಳ. ಅಪ್ಪ, ಬಾಲಕನಾದರೂ ನಿನ್ನ ಬಾಯಲ್ಲಿ ಹೊರಡುತ್ತಿರುವ ಮಾತುಗಳು ಎಷ್ಟು ದೊಡ್ಡ ಮಾತುಗಳು ಮಗು. ನೀನು ಯಾವ ಮಠದ ಒಟುವಾಗಿರುವೆ?
ನಾನು ಯಾವ ಮಠದ ಒಟು ಅಲ್ಲ, ನಾನು ದೇಸಾಟನೆಯ ಪಟು.
ಮಗು, ಈ ನಿನ್ನ ವಾಗ್ಜರಿಯು ವೇದ ಸಂಪನ್ನರಿಗೆ ತಿಳಿಯಲು ಸಾಧ್ಯ ಮಗು.
ಸ್ವಾಮಿ, ಮಾತನಾಡಲು ಮಿತಿ ಬೇಕಷ್ಟೇ ಹೊರತು ವೇದ ಸಂಪನ್ನರಿಗೆ ಮಾತು ಗುತ್ತಿಗೆಯಾಗಿಲ್ಲ ಸ್ವಾಮಿ. ಯಾವ ವೇದವನ್ನೇಕೆ ಓದಬೇಕು? ತೀರಾ ಅಧ್ಯಯನ ಮಾಡಿದೆವೆನ್ನಿ, ಅದರ ಸಾರ ಸಂಪತ್ತನ್ನು.